ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ನಮ್ಮ ನಾಡಿನ ಹೆಮ್ಮೆಯ ವಾಣಿಜ್ಯ ಬೆಳೆಯಾದ ರೇಷ್ಮೆಯ ಕೃಷಿಯಲ್ಲಿ ಸಾಕಷ್ಟು ಸಂಶೋಧನೆಗಳು ನಿರಂತರವಾಗಿ ನಡೆಯುತ್ತಲೇ ಇವೆ. ಹಲವಾರು ವಿಧದ ಹೊಸ ತಂತ್ರಜ್ಞಾನಗಳನ್ನು ವಿಜ್ಞಾನಿಗಳು ಅಭಿವೃದ್ಧಿಪಡಿಸಿದ್ದರೂ ಅದರ ಸಮಗ್ರ ಮಾಹಿತಿ ರೈತರಿಗೆ ತಲುಪಲಾಗಿಲ್ಲ.
ಈಗ ರೇಷ್ಮೆ ಕೃಷಿಯಲ್ಲಿ ಹಲವಾರು ಸಂಶೋಧನೆಗಳಾಗಿದೆ. ಅವುಗಳಲ್ಲಿ ಹಲವಾರು ತಂತ್ರಜ್ಞಾನಗಳನ್ನು ನಾವು ರೇಷ್ಮೆ ಬೆಳೆಗಾರರ ಅನುಕೂಲಕ್ಕೋಸ್ಕರ ಈಗಾಗಲೇ ಶಿಫಾರಸು ಮಾಡಿದ್ದೀವಿ. ಇವುಗಳಲ್ಲಿ ಹುಳು ಸಾಕಾಣಿಕೆಗೆ, ಹಿಪ್ಪುನೇರಳೆಗೆ ಮತ್ತು ಹಲವಾರು ವಿಧಗಳಲ್ಲಿ ನಾವು ತಂತ್ರಜ್ಞಾನಗಳು ಕೊಟ್ಟಿದ್ದರೂ ಅವು ಬಿಡಿ ಬಿಡಿಯಾಗಿ ರೈತನಿಗೆ ಮುಟ್ಟಿದೆ. ಒಟ್ಟಾರೆ ತಂತ್ರಜ್ಞಾನಗಳು ರೈತರಿಗೆ ಮುಟ್ಟೋದ್ರಲ್ಲಿ ತಡವಾಗಿದೆ. ತಡವಾಗಿದ್ದರೂ ಅವರ ಅಳವಡಿಕೆಯಲ್ಲಿ ಬಹಳಷ್ಟು ಕನ್ಫ್ಯೂಷನ್ ಇದೆ. ಯಾಕೆಂದರೆ ಎಲ್ಲ ಸಮಗ್ರ ತಂತ್ರಜ್ಞಾನಗಳ ಮಾಹಿತಿ ರೈತರಿಗೆ ಸಿಗದೆ ಆಗಿ ಯಾವ ದಿನಾಂಕಗಳಲ್ಲಿ ಯಾವ ದಿನಗಳಲ್ಲಿ ರೈತ ಅವುಗಳನ್ನು ಅಳವಡಿಸಿಕೊಳ್ಳಬೇಕು ಅನ್ನೋದರಲ್ಲಿ ಅನುಮಾನಗಳು ಹಲವಾರಿದೆ.
ಇದನ್ನು ಗಮನದಲ್ಲಿಟ್ಟುಕೊಂಡು ತಲಘಟ್ಟಪುರದ ರೇಷ್ಮೆ ಕೃಷಿ ವಿಜ್ಞಾನ ಸಂಸ್ಥೆಯ ವಿಜ್ಞಾನಿಯಾದ ಡಾ ಮುನಿರಾಜು ಅವರು ರೈತರು ಯಾವ ದಿನಗಳಲ್ಲಿ ಯಾವ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳಬೇಕು ಎಂಬ ಸಂಪೂರ್ಣ ಮಾಹಿತಿಯುಳ್ಳ ಸರಳವಾದ ರೇಷ್ಮೆ ಕ್ಯಾಲೆಂಡರ್ ಅಭಿವೃದ್ಧಿಪಡಿಸಿದ್ದಾರೆ.
ನಮ್ಮ ಸಂಶೋಧನಾ ಸಂಸ್ಥೆಯಲ್ಲಿ ಈಗ ರೇಷ್ಮೆ ಕೃಷಿ ಕ್ಯಾಲೆಂಡರ್ ಅಥವಾ ಕಾರ್ಯಸೂಚಿಗಳನ್ನು ನಾವು ಬಿಡುಗಡೆ ಮಾಡಿದ್ದೀವಿ. ಅವುಗಳಲ್ಲಿ ಎರಡು ರೀತಿಯಲ್ಲಿದೆ. ಒಂದು ಡಿಸ್ಕ್ ಕ್ಯಾಲೆಂಡರು, ಇನ್ನೊಂದು ಡಿಜಿಟಲ್ ಕ್ಯಾಲೆಂಡರ್ ಅಂತ. ಈಗ ಡಿಸ್ಕ್ ಕ್ಯಾಲೆಂಡರ್ ಅಂದರೆ ಅದು ಒಂದು ಗೋಳಾಕೃತಿಯಲ್ಲಿ ರೈತನ ಮನೆಯಲ್ಲಿ ರೈತನಿಗೆ ಉಪಯೋಗ ಆಗೋಂಥ ಒಂದು, ಸಾಮಾನ್ಯ ರೈತನಿಗೆ ಉಪಯೋಗ ಆಗೋಂಥ ಒಂದು ಕ್ಯಾಲೆಂಡರು. ಇನ್ನು ಡಿಜಿಟಲ್ ಕ್ಯಾಲೆಂಡರ್ ಯಾರಲ್ಲಿ ಕಂಪ್ಯೂಟರ್ ಸೌಲಭ್ಯ ಇದೆಯೋ, ಇಂಟರ್ನೆಟ್ ಸೌಲಭ್ಯ ಇದೆಯೋ ಅಂಥವರು ಉಪಯೋಗಿಸ್ತಕ್ಕಂಥದ್ದು.
ಈ ಕ್ಯಾಲೆಂಡರ್ನಲ್ಲಿ ತಿಂಗಳು, ದಿನಾಂಕ ಮತ್ತು ಆಯಾ ದಿನಾಂಕಕ್ಕೆ ಮಾಡಬೇಕಾದ ಕಾರ್ಯಸೂಚಿ ಇರುತ್ತದೆ.
ಈ ಡಿಸ್ಕ್ ಕ್ಯಾಲೆಂಡರ್ಗಳ ವಿನ್ಯಾಸವನ್ನು ನಾವು ನೋಡಿದ್ರೆ ಅದರಲ್ಲಿ 4 ಚಕ್ರಗಳಿದೆ. ಅಂದರೆ ಇದು ಚಕ್ರ 1, ಚಕ್ರ 2, ಚಕ್ರ 3 ಮತ್ತು ಚಕ್ರ 4.
ಮೊದಲನೇ ಚಕ್ರದಲ್ಲಿ ರೇಷ್ಮೆ ಹುಳು ಸಾಕಾಣಿಕೆಗೆ ಬೇಕಾಗಿರ್ತಕ್ಕಂಥ ಮಾಹಿತಿ, ಇಲ್ಲಿ ಹುಳು ಸಾಕಣೆ ಅಂತ ತಿಳಿಸಿದ್ದೀವಿ. ಇನ್ನು ಎರಡನೇ ಚಕ್ರದಲ್ಲಿ ತಿಂಗಳು ಮತ್ತು ದಿನಾಂಕಗಳನ್ನು ಸೂಚಿಸಿದ್ದೀವಿ. ಮೂರನೇ ಚಕ್ರದಲ್ಲಿ ಹಿಪ್ಪುನೇರಳೆ ಬೇಸಾಯ ಮತ್ತು ಯಾವ ಕಾಲದಲ್ಲಿ ಯಾವ ಋತುವಿನಲ್ಲಿ ನಾವು ಇದನ್ನು ಅಳವಡಿಸ್ಕೊಳ್ಬೇಕು ಅನ್ನೋದನ್ನು ತಿಳಿಸಿದ್ದೀವಿ. ನಾಲ್ಕನೇ ಚಕ್ರದಲ್ಲಿ ನಮ್ಮ ಸಂಸ್ಥೆಯ ಮಾಹಿತಿಯನ್ನು ಮಾತ್ರ ಇದರಲ್ಲಿ ಕೊಟ್ಟಿದ್ದೀವಿ. ಬೇಸಿಗೆ ಕಾಲ ಆದರೆ ಇಲ್ಲಿ, ಮಳೆಗಾಲ ಆದರೆ ಇಲ್ಲಿ, ಚಳಿಗಾಲ ಆದರೆ ಇಲ್ಲಿ, ಅಥವಾ ಈ ತಿಂಗಳುಗಳು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ನೋಡಿ ಅದನ್ನು ನಾವು ನೇತಾಕೊಳ್ಬೇಕಾಗುತ್ತೆ. ಯಾವ ದಿನಾಂಕಗಳಿಗೆ ನಾವು ಹೋಲಿಸಿ ಯಾವ ದಿನಾಂಕಗಳಲ್ಲಿ ಕಾರ್ಯವನ್ನು ನಿರ್ವಹಿಸಬೇಕೋ ಅಲ್ಲಿಗೆ ನಾವು ಅವುಗಳನ್ನು ಸೆಟ್ ಮಾಡಿದ್ರೆ ಅಥವಾ ಎಲ್ಲವನ್ನೂ ಒಂದೇ ಲಂಬದಲ್ಲಿ ಬರುವಂತೆ ನಾವು ತಿರುಗಿಸಿದ್ರೆ ಆ ಫುಲ್ ಒಂದು ಕ್ಯಾಲೆಂಡ್ರಲ್ಲಿ ಅಂದರೆ ಒಂದು ಕಾರ್ಯಸೂಚಿಯಲ್ಲಿ ಆ ತಿಂಗಳಿಗೆ ಬೇಕಾಗಿರ್ತಕ್ಕಂಥದ್ದು ಅಥವಾ ಒಂದು ಬೆಳೆಗೆ ಬೇಕಾಗಿರ್ತಕ್ಕಂಥ ಮಾಹಿತಿ ದಿನಾಂಕಗಳಿಗೆ ಸಂಬಂಧಪಟ್ಟಾಗೆ ಸಂಕ್ಷಿಪ್ತವಾಗಿ ಅವರಿಗೆ ಮಾಹಿತಿಯನ್ನು ಒದಗಿಸ್ಕೊಡೋ ಒಂದು ವ್ಯವಸ್ಥೆ ಈ ಕ್ಯಾಲೆಂಡರ್ಗಳಲ್ಲಿದೆ.
ಋತುಮಾನಗಳ ಆಧಾರದ ಮೇಲೆ ಕ್ಯಾಲೆಂಡರ್ ಅನ್ನು ರಚಿಸಲಾಗಿದ್ದು, ರೈತರಿಗೆ ಅರ್ಥವಾಗುವ ಹಾಗೆ ಬೇರೆ ಬೇರೆ ಬಣ್ಣಗಳನ್ನು ಬಳಸಲಾಗಿದೆ.
ಇದನ್ನು ನಾವು ಉಪಯೋಗಿಸುವ ರೀತಿಯಲ್ಲಿ ಬಂದಾಗ ಈ ಕ್ಯಾಲೆಂಡರ್ಗಳು ಮೂರು ಋತುಮಾನಗಳಿಗೆ ಪ್ರತ್ಯೇಕವಾಗಿ ಬಣ್ಣಗಳಿಂದ ಅವುಗಳನ್ನು ನಾವು ಪ್ರತ್ಯೇಕ ಮಾಡಿದ್ದೀವಿ. ಒಂದೊಂದು ಬಣ್ಣದಲ್ಲಿ ಒಂದು ಆ ಋತುಮಾನ ಮತ್ತು ಆ ಋತುಮಾನಕ್ಕೆ ತಕ್ಕಾಗೆ ಯಾವ ಯಾವ ತಿಂಗಳುಗಳು ಬರುತ್ತೋ ಅವುಗಳನ್ನು ನಾವು ತೋರಿಸಿದ್ದೀವಿ. ಮೊದಲು ಈ ಬಣ್ಣಗಳನ್ನು ನಾವು ಸರಿ ಹೊಂದುವ ರೀತಿಯಲ್ಲಿ ಜೋಡಣೆ ಮಾಡ್ಕೋಬೇಕು. ಒಂದು ಈ ನೀಲಿ ಬಣ್ಣ ಇದೆ, ಇನ್ನೊಂದು ಹಸಿರು ಬಣ್ಣ ಇದೆ, ಇನ್ನೊಂದು ಕೆಂಪು ಮಿಶ್ರಿತ ಹಳದಿ ಬಣ್ಣ ಇದೆ. ಆ ಋತುಮಾನಗಳು ಮತ್ತು ಬಣ್ಣಗಳು ಉಪಯೋಗಿಸುವುದಕ್ಕಿಂತ ಮುಂಚೆ, ಅಂದರೆ ಈ ಕ್ಯಾಲೆಂಡರ್ಗಳನ್ನು ಉಪಯೋಗಿಸುವುದಕ್ಕಿಂತ ಮುಂಚೆ ಆ ಬಣ್ಣಗಳನ್ನು ನಾವು ಸರಿ ಹೊಂದಿಸ್ಕೊಳ್ಬೇಕು. ಈ ಬಣ್ಣಗಳು ಸರಿ ಕರೆಕ್ಟಾಗಿ, ಅಂದರೆ ಈ ಲೈನ್ಗಳಿದೆ, ಈ ಲೈನ್ಗಳು ಲಂಬವಾಗಿ ಜೋಡಣೆ ಆಗುವ ರೀತಿಯಲ್ಲಿ ನಾವು ಇದನ್ನು ಸರಿ ಹೊಂದಿಸ್ಕೊಳ್ಬೇಕು. ಸರಿ ಹೊಂದಿಸಿಕೊಂಡ ನಂತರ ಯಾವ ಋತುಮಾನದಲ್ಲಿ ಅಥವಾ ಯಾವ ತಿಂಗಳಿನಲ್ಲಿ ರೈತರು ಆ ಹುಳು ಸಾಕಾಣಿಕೆಯ ಕೆಲಸವನ್ನು ನಿರ್ವಹಿಸ್ತಾರೋ ಆ ತಿಂಗಳಿಗೆ ತಕ್ಕ ಹಾಗೆ ಗೋಡೆಗೆ ಒಂದು ಮಳೆಯ ಆಧಾರದ ಮೇಲೆ ಬೇಸಿಗೆ ಕಾಲ ಅಂದರೆ ಮಾರ್ಚಿನಿಂದ ಜೂನ್ ತಿಂಗಳು, ಮಳೆಗಾಲ ಜುಲೈಯಿಂದ ಅಕ್ಟೋಬರು, ಮತ್ತು ಚಳಿಗಾಲ ಅಂದರೆ ನವಂಬರಿಂದ ಫೆಬ್ರವರಿ ತಿಂಗಳು. ಈ ಋತುಗಳಲ್ಲಿ ನೀವು ಯಾವ ಕಾರ್ಯಕ್ರಮವನ್ನು ಕೈಗೊಳ್ಳಬೇಕೋ ಅದನ್ನು ನಾವು ಈ ಋತುಗಳಿಗೆ ತಕ್ಕ ಹಾಗೆ ನಾವು ಇದನ್ನು ಮಳೆಗೆ ನೇತಾಕಬೇಕು, ಆಮೇಲೆ ಉಪಯೋಗಿಸೋದಕ್ಕೆ ಶುರು ಮಾಡಬೇಕು. ಇನ್ನು ಮೊದಲನೇ ಚಕ್ರದಲ್ಲಿ ತಿರುಗಿಸುವಂಥ ಒಂದು ಸೌಲಭ್ಯ ಇರೋದಿಲ್ಲ, ಯಾಕೆಂದರೆ ಅದು ಗೋಡೆಗೆ ಈಗಾಗಲೇ ಫಿಕ್ಸ್ ಆಗಿರುತ್ತೆ. ಇನ್ನು ಎರಡನೇ ಮತ್ತು ಮೂರನೇ ಚಕ್ರಗಳನ್ನು ನಾವು ಚಕ್ರಗಳಿಗೆ ಮಧ್ಯದಲ್ಲಿ ಕೊಟ್ಟಿರ್ತಕ್ಕಂಥ ಸ್ಕ್ರೂ ಇದೆ, ಅದನ್ನು ಸ್ವಲ್ಪ ಸಡಿಲಗೊಳಿಸಿ ಅದನ್ನು ಚಕ್ರಗಳನ್ನು ಯಾವ ದಿನಾಂಕಕ್ಕೆ ಸರಿ ಹೊಂದಬೇಕು ಅನ್ನೋದನ್ನು ನಾವು ತಿರುಗಿಸಿ ಮತ್ತು ಆ ಸ್ಕ್ರೂನ ನಾವು ಭಾಳ ಸ್ವಲ್ಪ ಟೈಟಾಗಿ ಮಾಡಬೇಕು.
ಮಣ್ಣಿನ ಪರೀಕ್ಷೆ, ಹಿಪ್ಪುನೇರಳೆ ಕೃಷಿ, ಚಾಕಿ ಸಾಕಣೆ, ಸೋಂಕು ನಿವಾರಣೆ, ಮೊದಲನೇ, ಎರಡನೇ, ಮೂರನೇ ಮತ್ತು ನಾಲ್ಕನೇ ಜ್ವರಕ್ಕೆ ಹಣ್ಣಾಗಿ ಗೂಡು ಕಟ್ಟುವುದು ಮತ್ತು ಯಾವಾಗ ಮಾರುಕಟ್ಟೆಗೆ ಗೂಡುಗಳನ್ನು ಸಾಗಿಸಬೇಕು ಎಂಬುದಕ್ಕೆ ವಿಸ್ತೃತ ಮಾಹಿತಿ ಜೊತೆಗೆ ನಿಗದಿತ ದಿನಾಂಕಗಳನ್ನು ಸೂಚಿಸಿರುವುದು ಈ ಕ್ಯಾಲೆಂಡರ್ನ ವಿಶೇಷತೆಯಾಗಿದೆ.
ಯಾವ ದಿನಾಂಕ ಮತ್ತು ಕಾರ್ಯಸೂಚಿ ಸರಿ ಹೊಂದುತ್ತೆ ಅಂದರೆ ಯಾವುದಾದ್ರೂ ಒಂದು ದಿನಾಂಕ ಮತ್ತು ಒಂದು ಕಾರ್ಯವನ್ನು ನಾವು ಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಉದಾಹರಣೆಗೆ ಹೇಳೋದಾದರೆ ಚಾಕಿ ಕಟ್ಟುವುದು ಯಾವ ತಾರೀಕಿಗೆ ನೀವು ಮಾಡಬೇಕು ಅನ್ನೋದನ್ನು ಮನದಲ್ಲಿ ನಾವು ತಿಳ್ಕೋಬೇಕು. ಆದ ನಂತರ ಈ ಸ್ಕ್ರೂನ ಮಧ್ಯದಲ್ಲಿ ಒದಗಿಸಿರ್ತಕ್ಕಂಥ ಈ ಸ್ಕ್ರೂನ ಸ್ವಲ್ಪ ಸಡಿಲಗೊಳಿಸಬೇಕು. ಸಡಿಲಗೊಳಿಸಿ ಯಾವ ದಿನಾಂಕಕ್ಕೆ ನಾವು ಇದನ್ನು ಸರಿ ಹೊಂದಿಸ್ಕೋಬೇಕು ಅಂತ. ಈಗ ನಾನು ಉದಾಹರಣೆಗೆ ಹೇಳೋದಾದರೆ ಈ ಮೇ ತಿಂಗಳು 20ನೇ ತಾರೀಕಿಗೆ ನಾನು ಚಾಕಿ ಕಟ್ಟಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಈ ಬಾಣದ ಗುರುತಿಗೆ 20ನೇ ತಾರೀಕಿನ ನಾವು ಸರಿ ಹೊಂದಿಸ್ಕೋಬೇಕು. ತದನಂತರ ಹಿಪ್ಪುನೇರಳೆ ಬೇಸಾಯದಲ್ಲಿರ್ತಕ್ಕಂಥ ಮಾಹಿತಿಯ ಬಾಣದ ಗುರುತನ್ನು ಆ 20ನೇ ತಾರೀಕಿಗೆ ಸರಿಯಾಗಿ ನಾವು ಸರಿ ಹೊಂದಿಸಿಕೊಂಡು ಈ ಮಧ್ಯದ ಸ್ಕ್ರೂವನ್ನು ಟೈಟ್ ಮಾಡಬೇಕು. ತದನಂತರ ನೋಡಿ, ಈಗ ಎಲ್ಲ ಡೇಟ್ಗಳು ಅಂದರೆ ಎಲ್ಲ ದಿನಾಂಕಗಳು ಕಾರ್ಯಗಳಿಗೆ ತಕ್ಕಂತೆ ಅದು ಹೊಂದಾಣಿಕೆ ಆಗೋಯ್ತು. ಈಗ ನಾವು 20ನೇ ತಾರೀಕು ಚಾಕಿ ಕಟ್ಟಬೇಕಾದ್ರೆ ನಾವು ಮೊಟ್ಟೆಯನ್ನು ಯಾವತ್ತು ಪಡಿಬೇಕು ಅಂದರೆ ಮೊಟ್ಟೆಯನ್ನು ಇಂಡೆಂಟ್ ಮಾಡುವುದು ಅಥವಾ ಖಾತ್ರಿಪಡಿಸುವುದು ಅಂತಿದೆ. ಅದನ್ನು ಮೇ 7ನೇ ತಾರೀಕು ಮೊಟ್ಟೆಯನ್ನು ನಾವು ಇಂಡೆಂಟ್ ಮಾಡಬೇಕು. ಮತ್ತು ಮೊದಲನೇ ಸೋಂಕು ನಿವಾರಣೆ 9ನೇ ತಾರೀಕು ಮಾಡಬೇಕು. 11ನೇ ತಾರೀಕು ಮೊಟ್ಟೆ ಪಡಿಬೇಕು. ಅದು ಪಡೆದು ಮೊಟ್ಟೆ ಪರಿಪಾಕಣೆಗಿಡಬೇಕು. ಆ ದಿನಾಂಕಗಳ ತಕ್ಕಾಗೆ ನಾವು ಸರಿ ಹೊಂದಿಸಿರುವ ದಿನಾಂಕಗಳ ತಕ್ಕಾಗೆ ಕಾರ್ಯಗಳನ್ನು ನಿರ್ವಹಣೆ ಮಾಡಬೇಕು. ಮತ್ತು ಎರಡನೇ ಸೋಂಕು ನಿವಾರಣೆ 17ನೇ ತಾರೀಕು ಮಾಡಿದ್ರೆ 20ನೇ ತಾರೀಕು ಕರೆಕ್ಟಾಗಿ ಅದು ಚಾಕಿ ಆಗುತ್ತೆ. ತದನಂತರ 23ಕ್ಕೆ ಒಂದನೇ ಜ್ವರಕ್ಕೆ ಹೋಗುತ್ತೆ, 27ಕ್ಕೆ ಎರಡನೇ ಜ್ವರ, 31ಕ್ಕೆ ಮೂರನೇ ಜ್ವರ. ಹಾಗಾಗಿ ಜೂನ್ 14ನೇ ತಾರೀಕು ಹುಳು ಹಣ್ಣಾಗುತ್ತೆ, 19ನೇ ತಾರೀಕು ಮಾರುಕಟ್ಟೆಗೆ ಹೋಗುತ್ತೆ. ಈ ಕಾರ್ಯಗಳನ್ನು ಪೂರ್ತಿ ರೇಷ್ಮೆ ಹುಳು ಸಾಕಾಣಿಕೆಗೆ ಸಂಬಂಧಪಟ್ಟಂಥ ಕಾರ್ಯಗಳು ಇದರಲ್ಲಿ ಬರುತ್ತೆ. ಹಾಗೆ ಹಿಪ್ಪುನೇರಳೆ ಬೇಸಾಯಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಈ ಸರ್ಕಲಲ್ಲಿರುತ್ತೆ. ಇಲ್ಲಿ ನಾವು 20ನೇ ತಾರೀಕು ಚಾಕಿ ಕಟ್ಟಬೇಕಾದ್ರೆ ಯಾವ ಯಾವ ದಿವಸ ನಾವು ಕಾರ್ಯಗಳನ್ನು ನಿರ್ವಹಿಸಬೇಕು ಅಂದರೆ ಗೊಬ್ಬರ ಯಾವತ್ತು ಹಾಕಬೇಕು, ನೀರು ಯಾವತ್ತು ಹಾಕಬೇಕು, ಸಿಂಪರಣೆ ಯಾವತ್ತು ಹಾಕಬೇಕು, ಹರಿತ ನೀವು ಸಿಂಪರಣೆ ಯಾವಾಗ ಮಾಡಬೇಕು ಅನ್ನೋ ಪೂರ್ಣ ಮಾಹಿತಿಯನ್ನು ನಾವು ಇಲ್ಲಿ ಕೊಟ್ಟಿದ್ದೀವಿ. ಇದು ಚಾಕಿ ಸೊಪ್ಪು ಬಿಡಿಸೋದು, ಚಾಕಿ ಕಟ್ಟುವುದು ಎರಡು ಈ ಬಾಣದ ಗುರುತುಗಳು ಮಾತ್ರ ಇದು ಯಾವಾಗಲೂ ಒಂದಕ್ಕೊಂದಕ್ಕೆ ಟ್ಯಾಲಿ ಆಗಬೇಕು ಅಥವಾ ಒಂದಕ್ಕೊಂದಕ್ಕೆ ಸರಿ ಲಂಬವಾಗಿ ಸರಿ ಹೋಗಬೇಕು. ಆಗ ಈ ಕಾರ್ಯಕ್ರಮಗಳು ಪೂರ್ಣವಾಗಿ ನಮಗೆ ಬರುತ್ತೆ. ಇದು ಉದಾಹರಣೆಗೆ ನಾನು ಹೇಳಿದ ಮಾಹಿತಿ. ರೈತರು ಅವರ ಅನುಕೂಲಕ್ಕೆ ತಕ್ಕಾಗೆ ಅವರು ಕಾರ್ಯನಿರ್ವಹಿಸುವ ರೀತಿಯ.
ಪದ್ಧತಿಗೆ ತಕ್ಕ ಹಾಗೆ ಅವರು ಯಾವ ದಿನಾಂಕವನ್ನು ಬೇಕಾದರೂ ಅವರು ಸರಿ ಹೊಂದಿಸಿಕೊಂಡು ಕಾರ್ಯಗಳನ್ನು ನಿರ್ವಹಣೆ ಮಾಡ್ಬೋದು. ಪೂರ್ಣ ಮಾಹಿತಿ ಒಂದು ಬೆಳೆಗೆ ಆಗುವಷ್ಟು ಮಾಹಿತಿ 30-35 ದಿನಗಳಿಗೆ ಏನು ಕಾರ್ಯವನ್ನು ಕೈಗೊಳ್ಳಬೇಕೋ ಅಷ್ಟು ದಿನಾಂಕಗಳಿಗೆ ಸಂಬಂಧವಾಗಿ ದಿನಾಂಕಗಳನ್ನು ಗುರುತುಪಡಿಸುವ ರೀತಿಯಲ್ಲಿ ಈ ಕ್ಯಾಲೆಂಡರ್ಗಳಲ್ಲಿ ನಾವು ರೈತರ ಮಟ್ಟದಲ್ಲಿ ಅಳವಡಿಸೋದಕ್ಕೆ ಸಾಧ್ಯ ಆಗುತ್ತೆ.
ಕ್ಯಾಲೆಂಡರ್ ಮುಂಭಾಗದಲ್ಲಿ ಸಂಕ್ಷಿಪ್ತ ಮಾಹಿತಿ ನೀಡಿದ್ದರೆ, ಕ್ಯಾಲೆಂಡರ್ನ ಹಿಂಭಾಗದಲ್ಲಿ ಆಯಾ ಕಾರ್ಯಚಟುವಟಿಕೆಯ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗಿದೆ.
ಈ ಕೃಷಿ ಕ್ಯಾಲೆಂಡರ್ಗಳಲ್ಲಿ ಮುಂಭಾಗ ಮತ್ತು ಹಿಂಭಾಗ ಎರಡೂ ಭಾಗಗಳನ್ನು ಉಪಯೋಗಿಸಿಕೊಂಡು ರೇಷ್ಮೆ ಬೆಳೆಗಾರರಿಗೆ ಮಾಹಿತಿಯನ್ನು ಕೊಡುವ ಒಂದು ಪ್ರಯತ್ನ ಮಾಡಿದ್ದೀವಿ. ಮುಂಭಾಗದಲ್ಲಿ ಅವರು ದಿನಾಂಕಗಳಿಗೆ ಯಾವ ಒಂದು ಕಾರ್ಯಚಟುವಟಿಕೆಯನ್ನು ಅನುಸರಿಸಬೇಕು ಅನ್ನೋದನ್ನು ಮಾತ್ರ ಹೇಳಿದ್ದೀವಿ. ಅದೇ ಹಿಂಭಾಗಕ್ಕೆ ಈ ಕ್ಯಾಲೆಂಡರ್ನ ತಿರುಗಿಸಿದ್ರೆ ಅದು ಪೂರ್ಣ ಮಾಹಿತಿಯನ್ನು ನಾವು ಕೊಡುವ ಒಂದು ಪ್ರಯತ್ನ ಮಾಡಿದ್ದೀವಿ. ಉದಾಹರಣೆಗೆ ಮೊಟ್ಟೆ ಪರಿಪಾಕಣೆ ಮಾಡುವುದು ಅನ್ನೋ ಒಂದು ಪದವನ್ನು ನಾವು ಇಲ್ಲಿ ಉಪಯೋಗಿಸಿದ್ದೀವಿ. ಅದರ ಪೂರ್ಣ ಮಾಹಿತಿಯನ್ನು ಈ ಚಕ್ರದ ಹಿಂದೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಇಲ್ಲಿ ಸೋಂಕು ಮೊಟ್ಟೆ ಪರಿಪಾಕಣೆ ಮಾಡುವುದು ಅಂದರೆ ಏನು ಅನ್ನೋ, ಯಾವ ರೀತಿ ಮಾಡಬೇಕು ಪರಿಪಾಕಣೆ, ಅದರ ಮಾಹಿತಿಯನ್ನು ಪೂರ್ಣವಾಗಿ ಇಲ್ಲಿ ಕೊಟ್ಟಿದ್ದೀವಿ. ಇದೇ ರೀತಿಯಲ್ಲಿ ಪ್ರತಿಯೊಂದು ಕಾರ್ಯಚಟುವಟಿಕೆಗೆ, ರೇಷ್ಮೆ ಕೃಷಿಯ ಕಾರ್ಯಚಟುವಟಿಕೆಗಳು ಇಲ್ಲಿ ಏನು ನಾವು ನೀಡಿದ್ದೀವಿ, ಈ ಚಕ್ರದ ಹಿಂದೆ ಈ ಪೂರ್ಣ ಮಾಹಿತಿಯನ್ನು ನಾವು ಇಲ್ಲಿ ಕೊಟ್ಟಿದ್ದೀವಿ. ಅದೇ ರೀತಿ ರೇಷ್ಮೆ ಕೃಷಿಯಲ್ಲಿ ಇರ್ತಕ್ಕಂಥ ಹಿಪ್ಪುನೇರಳ ಬೇಸಾಯ ಮತ್ತು ರೇಷ್ಮೆ ಹುಳು ಸಾಕಾಣಿಕೆಗೆ ಬೇಕಾಗಿರ್ತಕ್ಕಂಥ ಸಮಗ್ರ ಮಾಹಿತಿ, ಅಂದರೆ ಎಲ್ಲ ಪುಸ್ತಕಗಳ ರಸಸಾರವನ್ನು ನಾವು ಈ ಚಕ್ರದಲ್ಲಿ ರೈತರಿಗೆ ದಿನಾಂಕಗಳ ರೂಪದಲ್ಲಿ, ದಿನಾಂಕಗಳಿಗೆ ಸರಿ ಹೊಂದುವ ರೀತಿಯಲ್ಲಿ ಸಮಗ್ರವಾಗಿ ಕೊಡುವ ಪ್ರಯತ್ನ ಈ ಸಿರಿ ಕ್ಯಾಲೆಂಡರ್ಗಳಲ್ಲಿ ನಾವು ಕೊಟ್ಟಿದ್ದೀವಿ. ಇದನ್ನು ರೈತರು ಎಲ್ಲರೂ ಇದನ್ನು ಅಳವಡಿಸ್ಕೊಂಡ್ರೆ ಅವರ ಕಾರ್ಯಗಳಲ್ಲಿ ಬಹಳ ಅದ್ಭುತವಾದ ಒಂದು ಆದಾಯವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಡಿಜಿಟಲ್ ಸಿರಿಕಲ್ಚರ್ ಕ್ಯಾಲೆಂಡರ್ ಬಳಕೆ ಮಾಡಬೇಕಾದ್ರೆ ನಮಗೆ ವೆಬ್ಸೈಟ್ kssrda.org ವೆಬ್ಸೈಟಿಗೆ ಹೋಗಿ ಅಲ್ಲಿ ಸಿರಿಕಲ್ಚರ್ ಬಲಭಾಗದಲ್ಲಿ ಒಂದು ಸಿರಿಕಲ್ಚರ್ ಕ್ಯಾಲೆಂಡರ್ ಅಂತ ಒಂದು ಲಿಂಕ್ ಇದೆ. ಅದನ್ನು ಕ್ಲಿಕ್ ಮಾಡಿದ್ರೆ ಎರಡನೇ ಮುಖಪುಟಕ್ಕೆ ಹೋಗುತ್ತೆ. ಅಲ್ಲಿ ಭಾಷೆಯನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಇಂಗ್ಲೀಷ್ ಬೇಕಾದವರು ಇಂಗ್ಲೀಷು, ಕನ್ನಡ ಬೇಕಾದವರು ಕನ್ನಡ. ಈಗ ನಾನು ಉದಾಹರಣೆ ಕನ್ನಡವನ್ನೇ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಅದಾದ ನಂತರ ಇಲ್ಲಿ ದಿನಾಂಕ ಅಂತಿದೆ. ನಾವು ಯಾವ ದಿನಾಂಕದಲ್ಲಿ ಕಾರ್ಯವನ್ನು ನಿರ್ವಹಿಸಬೇಕು ಆ ದಿನಾಂಕವನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ತದನಂತರ ತಿಂಗಳು, ಆಮೇಲೆ ಯಾವ ವರ್ಷದಲ್ಲಿ ನಾವು ಈ ಕಾರ್ಯವನ್ನು ನಿರ್ವಹಣೆ ಮಾಡ್ತಾಯಿದ್ದೀವೋ ಆ ವರ್ಷವನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಆದಮೇಲೆ ಇಲ್ಲಿ ಆ್ಯಕ್ಟಿವಿಟಿ ಅಂತಿದೆ, ಹಿಪ್ಪನೇರಳೆ ಬೇಸಾಯ ಮತ್ತು ಹುಳು ಸಾಕಾಣಿಕೆ. ಈ ಕಾರ್ಯನಿರ್ವಹಣೆಗೆ ಯಾವುದಾದ್ರೂ ಒಂದು ಹಿಪ್ಪನೇರಳೆಯಲ್ಲಿ ಬೇಸಾಯದಲ್ಲಾದರೂ ತೊಗೋಬೋದು, ಇಲ್ಲ ಹುಳು ಸಾಕಾಣಿಕೆಯಲ್ಲಾದರೂ ಆಗ್ಬೋದು. ಒಂದು ಕಾರ್ಯವನ್ನು ನಾವು ಸೆಲೆಕ್ಟ್ ಮಾಡಬೇಕು. ಅಂದರೆ ಈಗ ನಾನೀಗ ಬ್ರಷಿಂಗ್ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಬ್ರಷಿಂಗ್ ಸೆಲೆಕ್ಟ್ ಆದಮೇಲೆ ಇಲ್ಲಿ ಹೋಗು ಅಂತಿದೆ, ಒಂದು ಗುಂಡಿ ಇದೆ, ಆ ಗುಂಡಿಯನ್ನು ಒತ್ತಬೇಕು. ಇದು ಪೂರ್ಣ ಮಾಹಿತಿಯನ್ನು ನೀಡುವಂಥ ಒಂದು ಡೀಟೈಲ್ಡ್ ಇನ್ಫಾರ್ಮೇಷನ್ ಇರ್ತಕ್ಕಂಥ ಒಂದು ಟೇಬಲ್ ನಮ್ಮ ಮುಂದೆ ಬರುತ್ತೆ. ಇದನ್ನು ನಾವು ಸೆಲೆಕ್ಟ್ ಮಾಡಿದ್ದು ಚಾಕಿ ಕಟ್ಟುವುದು. ಚಾಕಿ ಕಟ್ಟುವುದನ್ನು ನೋಡಿ, ಇಲ್ಲಿ ಕೆಂಪು ಬಣ್ಣದಲ್ಲಿ ಚಾಕಿ ಕಟ್ಟುವುದು, ನಾವು ಯಾವ ಡೇಟನ್ನು ಸೆಲೆಕ್ಟ್ ಮಾಡಿರ್ತೀವೋ ಅದು ಆ ಡೇಟ್ ಕೆಂಪು ಬಣ್ಣದಲ್ಲಿ ಬಂದಿರುತ್ತೆ. ಇಲ್ಲಿ ಚಾಕಿ ಕಟ್ಟಿ ಸೊಪ್ಪು ಕೊಡುವುದು, ಈ ದಿನಾಂಕವನ್ನು ಈ ಕಾರ್ಯಚಟುವಟಿಕೆಯನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟು ಆ ಡೇಟಲ್ಲಿ ನಾವು ಚಾಕಿ ಕಟ್ಟಬೇಕಾದ್ರೆ ಬೇರೆ ಬೇರೆ ದಿನಾಂಕಗಳು ಈಗಾಗಲೇ ಇಲ್ಲಿ ನಮೂದು ಆಗಿಬಿಟ್ಟಿದೆ. ಇದು 1ನೇ ತಾರೀಕು ನಾವು ಏನು ಮಾಡಬೇಕು, 3ನೇ ತಾರೀಕು 2ನೇ ತಾರೀಕು ಏನು ಮಾಡಬೇಕು, 3ನೇ ತಾರೀಕು ಏನು ಮಾಡಬೇಕು. ಇಲ್ಲಿ ನಾವು ಚಾಕಿ ಕಟ್ಟಬೇಕಾದ್ರೆ ಮೊಟ್ಟೆಯನ್ನು ಯಾವ ದಿನಾಂಕದಲ್ಲಿ ನಾವು ಪಡಿಬೇಕು, ಮೊಟ್ಟೆ ಇಂಡೆಂಟ್ ಮಾಡುವುದು, ಸೋಂಕು ನಿವಾರಣೆ ಮಾಡುವುದು, ಮೊಟ್ಟೆ ಪರಿಪಾಕಣೆ ಮಾಡುವುದು, ಈ ರೀತಿ ಎಲ್ಲ ಕಾರ್ಯಚಟುವಟಿಕೆಗಳಿಗೆ ಅದರ ವಿರುದ್ಧವಾಗಿ ದಿನಾಂಕಗಳನ್ನು ಈಗಾಗಲೇ ನಮೂದಾಗಿದೆ. ಇದರಲ್ಲಿ ಇನ್ನೊಂದು ವಿಶೇಷವಾಗಿ ಹೇಳೋದಾದರೆ, ಯಾವ ಕಾರ್ಯಕ್ರಮಕ್ಕೆ ನಿಮ್ಮ ಮಾಹಿತಿ ಬೇಕೋ, ಈಗ ಉದಾಹರಣೆಗೆ ನಾನು ಚಾಕಿ ಕಟ್ಟುವುದು ಅಂತಲೇ ಹೇಳಿದೆ. ಚಾಕಿ ಕಟ್ಟುವುದು ಅನ್ನೋದ್ರ ಮೇಲೆ ನಾವು ಈ ಕರ್ಸರನ್ನು ತಗೊಂಡೋದ್ರೆ ಅಲ್ಲಿ ಕೆಂಪು ಬಣ್ಣಕ್ಕೆ ತಿರುಗುತ್ತೆ. ಅದನ್ನು ಡಬಲ್ ಕ್ಲಿಕ್ ಮಾಡಿದ್ರೆ, 2 ಸಾರಿ ಒತ್ತಿದ್ರೆ ಚಾಕಿ ಕಟ್ಟುವುದು ಅನ್ನೋ ಮಾಹಿತಿ, ಪೂರ್ಣ ಮಾಹಿತಿ ನಮಗೆ ಇಲ್ಲಿ ಲಭ್ಯ ಆಗುತ್ತೆ. ಚಾಕಿ ಕಟ್ಟುವುದು ಅಂದರೆ ಏನು, ಕಾರ್ಯನಿರ್ವಹಣೆ ಯಾವ್ಯಾವ ರೀತಿ ಮಾಡಬೇಕು, ಅದಕ್ಕೆ ಸ್ಥಳಾವಕಾಶ ಏನು ಕೊಡಬೇಕು, ಸೊಪ್ಪಿನ ಪ್ರಮಾಣ ಎಷ್ಟು ಕೊಡಬೇಕು ಅನ್ನೋ ಪೂರ್ಣ ಮಾಹಿತಿ ಇಲ್ಲಿಗೆ ಬರುತ್ತೆ. ಮತ್ತು ನಾವು ಇದನ್ನು ವಾಪಸ್ ಹೋದರೆ ಇದೇ ಟೇಬಲಲ್ಲಿ ಪಟ್ಟಿಯಲ್ಲಿ ಕೊಟ್ಟಿರ್ತಕ್ಕಂಥ ವಿವರಗಳು ನಮಗೆ ಸಿಗುತ್ತೆ. ಮತ್ತು ಒಂದನೇ ಜ್ವರ ಅಂತಿದೆ. ಒಂದನೇ ಜ್ವರ ಅಂದರೆ ಏನು, ಅಲ್ಲಿ ಏನು ಕಾರ್ಯ ನಾವು ನಿರ್ವಹಣೆ ಮಾಡಬೇಕು ಅನ್ನೋದು ಈ ಕೆಂಪು ಬಣ್ಣಕ್ಕೆ ತಿರುಗಿದ ಮೇಲೆ ಅದು ಡಬಲ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ಒಂದನೇ ಜ್ವರ, ಅದಕ್ಕೆ ಯಾವ ಕಾರ್ಯಗಳನ್ನು ನಾವು ನಿರ್ವಹಣೆ ಮಾಡಬೇಕು, ಏನು ಮುಂದೆ ಒಂದನೇ ಜ್ವರ ಆದಮೇಲೆ ಸುಣ್ಣ ಯಾವ ರೀತಿ ಧೂಳೀಕರಿಸಬೇಕು, ಅದು ಯಾವ ಪ್ರಮಾಣದಲ್ಲಿರಬೇಕು ಅನ್ನೋ ಪೂರ್ಣ ಮಾಹಿತಿ ಇಲ್ಲಿಗೆ ಸಿಗುತ್ತೆ. kssrdi.org, kssrdi.org ಈ ವೆಬ್ಸೈಟ್ನಲ್ಲಿ ಈ ಮಾಹಿತಿ ಲಭ್ಯ ಇದೆ. ಇದನ್ನು ಯಾರಿಗೆ ಕಂಪ್ಯೂಟರ್ ಮತ್ತು ಇಂಟರ್ನೆಟ್ ಸೌಲಭ್ಯ ಇದೆಯೋ ಅವರು ಇದನ್ನು ಉಪಯೋಗಿಸ್ಕೊಂಡು ಮಾಹಿತಿಯನ್ನು ಪಡಿಬೋದು. ಇದರಲ್ಲಿ ಮುದ್ರಣ ಮಾಡುವುದಕ್ಕೆ ನಮಗೆ ಪೂರ್ಣ ಅನುಕೂಲ ಇದೆ. ಅದಲ್ಲದೆ ಇಲ್ಲಿ ವರ್ಷದ ಪೂರ್ತಿ ತದನಂತರದ 5 ಬೆಳೆಗಳ ಪೂರ್ಣ ಮಾಹಿತಿ, ಅಂದರೆ ಯಾವತ್ತು ನೆಕ್ಸ್ಟ್ ಚಾಕಿ ಕಟ್ಟಬೇಕು, ಅದರ ನೆಕ್ಸ್ಟ್ ಚಾಕಿ ಅಂದರೆ 3ನೇ ಬೆಳೆ, 4ನೇ ಬೆಳೆ, 5ನೇ ಬೆಳೆ, 6ನೇ ಬೆಳೆಯವರೆಗೂ ನಾವು ಚಾಕಿ ಕಟ್ಟುವ ಮುಂದಿನ ಒಂದು ವರ್ಷದ ಪೂರ್ಣ ಕ್ಯಾಲೆಂಡರನ್ನು ಇದರಲ್ಲಿ ಪಡೆಯೋದಕ್ಕೆ ಅನುಕೂಲ ಆಗುತ್ತೆ.
ರೈತರಿಗೆ ಸಮರ್ಪಕವಾಗಿ ರೇಷ್ಮೆ ಕೃಷಿ ಕೈಗೊಳ್ಳುವಲ್ಲಿ ಈ ಕ್ಯಾಲೆಂಡರ್ ಅತ್ಯುಪಯುಕ್ತವಾಗಿದೆ. ಅಲ್ಲದೆ ಇಲಾಖೆಯ ಅಧಿಕಾರಿಗಳು ಕಾರ್ಯಕ್ರಮ ರೂಪಿಸುವಲ್ಲಿ ಹಾಗೂ ಚಾಕಿ ಸಾಕಾಣಿಕಾ ಕೇಂದ್ರಗಳಲ್ಲಿಯೂ ಈ ಕ್ಯಾಲೆಂಡರ್ ಉಪಯೋಗಕ್ಕೆ ಬರುತ್ತದೆ.
ಇದರ ಕ್ಯಾಲೆಂಡರ್ಗಳ ಉಪಯೋಗ ಏನು ಅಂತ ನೋಡಿದ್ರೆ, ಇದು ರೈತರಿಗೆ ಸಂಕ್ಷಿಪ್ತವಾಗಿ ಸಮಗ್ರವಾಗಿ ದಿನಾಂಕಗಳೊಂದಿಗೆ ತಂತ್ರಜ್ಞಾನಗಳನ್ನು ಒದಗಿಸುವುದಕ್ಕೆ ಅನುಕೂಲ ಆಗುತ್ತೆ. ಇನ್ನು ಇಲಾಖೆಯ ಅಧಿಕಾರಿಗಳ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡೋದಕ್ಕೆ ಯಾವ ದಿನಾಂಕಕ್ಕೆ ನಾವು ಎಷ್ಟು ಮೊಟ್ಟೆ ಬೇಕು, ಯಾವ ರೈತರಿಗೆ ಅದನ್ನು ಹಂಚಬೇಕು, ಎಷ್ಟೆಷ್ಟು ಮೊಟ್ಟೆಗೆ ಪ್ರಮಾಣದಲ್ಲಿ ಮತ್ತು ಆ ಬೆಳೆಯ ಪೂರ್ಣ ಬೆಳವಣಿಗೆ ಯಾವ್ಯಾವ ದಿನದಲ್ಲಿ ಆಗ್ತಾ ಇರುತ್ತೆ ಅನ್ನುವಂಥ ತಿಳಿಸುವಂಥ ಮಾಹಿತಿಯನ್ನು ಇಲಾಖೆ ಅಧಿಕಾರಿಗಳು ಈ ಕ್ಯಾಲೆಂಡರ್ಗಳನ್ನು ಉಪಯೋಗಿಸೋದ್ರಿಂದ ನಿರ್ಧಾರ ಮಾಡಿಕೊಳ್ಬೋದು. ಇನ್ನು ಚಾಕಿ ಸಾಕಾಣಿಕಾ ಕೇಂದ್ರಗಳಲ್ಲಿ ಅತ್ಯುತ್ತಮವಾಗಿ ಈ ಕ್ಯಾಲೆಂಡರ್ಗಳು ನಿರ್ವಹಣೆಗೆ ಕೆಲಸಕ್ಕೆ ಬರುತ್ತೆ. ನಾವು ಈಗಾಗಲೇ ತಿಳಿಸಿರುವ ರೀತಿ ಈ ಡಿಜಿಟಲ್ ಕ್ಯಾಲೆಂಡರ್ಗಳಲ್ಲಿ ಇದನ್ನು ಮುದ್ರಣ ಮಾಡುವ ಮಾಹಿತಿಯನ್ನು ಮುದ್ರಣ ಮಾಡುವ ಒಂದು ವ್ಯವಸ್ಥೆಯನ್ನು ಇದೆ. ಇದು ಚಾಕಿಯನ್ನು ಪಡೀತಕ್ಕಂಥ ರೈತರಿಗೆ ನಾವು ಈ ಮುದ್ರಣ ಮಾಡಿದ ಒಂದೊಂದು ಹಾಳೆಯನ್ನು ಅವರಿಗೆ ಕೊಟ್ಟರೆ ಅವರು ಮುಂದಿನ ಬೆಳವಣಿಗೆಯಲ್ಲಿ, ಅಂದರೆ ಮುಂದಿನ ಸಾಕಾಣಿಕೆಯಲ್ಲಿ ನಿರ್ವಹಿಸಬೇಕಾದ ಕೆಲಸಗಳು ಪೂರ್ಣವಾಗಿ ಅವರಿಗೆ ಸಿಗುತ್ತೆ. ವಿದ್ಯಾಸಂಸ್ಥೆಗಳಲ್ಲಿ ಎಲ್ಲಿ ರೇಷ್ಮೆ ವಿದ್ಯಾರ್ಥಿಗಳಿರ್ತಾರೋ ಅವರ ತಿಳುವಳಿಕೆಗೂ ಈ ಕ್ಯಾಲೆಂಡರ್ಗಳನ್ನು ಉಪಯೋಗಿಸ್ಬೋದು.
ಈ ಕ್ಯಾಲೆಂಡರ್ಗಳು ಮಾರಾಟಕ್ಕೆ ಸಿದ್ಧವಾಗಿದ್ದು ರೈತರು ಅದರ ಲಾಭವನ್ನು ಪಡೆಯಬಹುದಾಗಿದೆ.
ಈ ಕ್ಯಾಲೆಂಡರ್ಗಳು ಈಗಾಗಲೇ ಮಾರಾಟಕ್ಕೆ ಸಿದ್ಧವಾಗಿವೆ. ಇದು ರೇಷ್ಮೆ ಸಂಶೋಧನಾ ಸಂಸ್ಥೆ ತಲಘಟ್ಟಪುರ, ಇಲ್ಲಿಂದ ಪಡಿಬೋದು. ಇದರ ಅನುಕೂಲವನ್ನು ರೈತರು ಭಾಳಷ್ಟು ಹೆಚ್ಚಿನ ರೀತಿಯಲ್ಲಿ ಇದನ್ನು ಪಡೆಯೋದಕ್ಕೆ ಮತ್ತು ಸಮಗ್ರವಾದ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಳ್ಳುವುದಕ್ಕೆ ಈ ಕ್ಯಾಲೆಂಡರ್ಗಳು ಬಹಳ ಉಪಯುಕ್ತವಾಗಿವೆ. ಇದನ್ನು ನಿರ್ದೇಶಕರು ಕರ್ನಾಟಕ ರಾಜ್ಯ ರೇಷ್ಮೆ ಅಭಿವೃದ್ಧಿ ಸಂಸ್ಥೆ ಅಥವಾ ಸಂಬಂಧಪಟ್ಟ ವಿಜ್ಞಾನಿಗಳನ್ನು ಸಂಪರ್ಕಿಸಿ ನೀವು ಮಾಹಿತಿಯನ್ನು ಪಡೆಯಬಹುದು.